ಹಾಯ್ ಹಲೋ ನಮಸ್ಕಾರ ಗೆಳೆಯರೇ, ಯೂನಿಕ್ ಅಗ್ರಿಟೆಕ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಏನಪ್ಪ ನಮ್ಮ ಚಾನಲಲ್ಲಿ ವಿಶೇಷ ಅಂದ್ರೆ ಸ್ನೇಹಿತರೆ, ಕನಕಗಿರಿ ಭುವನೇಶ್ವರ ಮೆಡಿಕಲ್ಗೆ ಹೊಂಟಿವಿ ಸ್ನೇಹಿತರೆ. ಎದಕ್ಕೆ ಹೊಂಟಿವಪ್ಪ ಅಂದ್ರೆ ಬಾಯಿಬೇನಿಗೆ ಒಂದು ಕುರಿಗೆ ಅದಕ್ಕೆ ಟ್ಯೂಬ್ ಥರ ಕೊಟ್ಟಿವಿ ಸ್ನೇಹಿತರೆ. ಅಲ್ಲಿ ಯಾವ ಥರ ಔಷಧಿ ಬಂದವು ಅನ್ನೋದು ಎಲ್ಲ ತೋರಿಸ್ತೀನಿ ಸ್ನೇಹಿತರೆ ನಿಮ್ಗೆ. ಎಣ್ಣೆ ಬಗ್ಗೆ ನೋಡೋಣ ಸ್ನೇಹಿತರೆ.
ಸ್ನೇಹಿತರೆ,
ನೋಡಿ ಸ್ನೇಹಿತರೆ, ಹಳೆ ಕಂಪ್ನಿ ಆಲ್ಬೆನಿಕ್ ಮೊನ್ನೆ ನಮ್ಮ ಕುರಿಗಳಿಗೆ ಜಂತುನಾಶಕ ಔಷಧಿ ಹಾಕಿದ್ದು ಸಿಡಿಬೇನಿದು. ಇದೆ ನೋಡ್ರಿ, ನಮ್ಮ ಚಾನಲ್ನಾಗ ವಿಡಿಯೋ ಐತಿ, ನೋಡ್ಬೋದು ಹೋಗಿ ಬೇಕಾದ್ರೆ ನೀವು. ಇದು ನೋಡ್ರಿ, ಇದು ಮರಿಗಳಿಗೆ ಯೂಸ್ ಮಾಡೋ ಟಾನಿಕ್. ಇದು ನೋಡಿ ಸ್ನೇಹಿತರೆ, ನಮ್ಮ ಕುರಿಗಳಿಗೆ ವಾದರ್ಸ್ ಹಾಕಿದ್ವಿ, ಇದು ಭಾರಿ ರಿಸಲ್ಟ್ ಐತಿ ಸ್ನೇಹಿತರೆ.
ಗಾರ್ಡನ್ ಸರ್ ಐತೇನು?
ಅಡಪು ಉಣ್ಣಿ ಇಂಥದ್ದು ಏನಾರು ಇದ್ರೆ ಕಂಟ್ರೋಲ್ ಮಾಡ್ತೈತಿ ಕುರಿಗೆ. ಕುರಿ ಭಾರಿ ಮಸ್ತ್ ಮೇಯ್ತೈತೆ, ಅದನ್ನ ಕಡ್ದು ಮೇಯ್ತೆ ಕುರಿ. ಕಾಡ ಕಡ್ಡಿನ ಭಾರಿ ಮಸ್ತ್ ಮೇಯ್ತೈತೆ ಸ್ನೇಹಿತರೆ. ವಾದರ್ಸ್ ಇದರಿಂದ ಸುಗ್ಗಿಯಾಗಿ ಹಾಕಿದ್ವಿ ಸ್ನೇಹಿತರೆ. ಕುರಿಗೆ ಭಾಳ ಒಳ್ಳೆಯ ಕೆಲಸ ಮಾಡೈತಿ ಔಷಧಿ ಜಂತುನಾಶಕ. ನೀವು ತಗೊಂಬಂದು ಯೂಸ್ ಮಾಡೋರಿದ್ರೆ ಯೂಸ್ ಮಾಡ್ಬೋದು ಸ್ನೇಹಿತರೆ. ಭಾರಿ ರಿಸಲ್ಟ್ ಐತಿ ನೋಡ್ರಿ ಇದು ಎಣ್ಣೆ. ಇದು ನೋಡ್ರಿ, ಇದೊಂದು ಕ್ಯಾಲ್ಸಿಯಂ ಮಿಟ್ ಅಂತ ಐತಿ ಸ್ನೇಹಿತರೆ. ಕ್ಯಾಲ್ಸಿಯಂ ಟಾನಿಕ್ ನಾವು ಯೂಸ್ ಮಾಡಿಲ್ಲ. ಯೂಸ್ ಮಾಡಿದ್ದು ಯೂಸ್ ಮಾಡಿವಿ ಅಂತ ಹೇಳ್ಬೇಕು, ಯೂಸ್ ಮಾಡಲಾರ್ದು ಯೂಸ್ ಮಾಡಿಲ್ಲ ಅಂತ ಹೇಳಿದ್ರೆ ಏನಾಗಂಗಿಲ್ಲ ಸ್ನೇಹಿತರೆ. ಇದನ್ನು ಯೂಸ್ ಮಾಡಿಲ್ಲ, ನೀವು ಯಾರು ಯೂಸ್ ಮಾಡಿದ್ರೆ ಕಮೆಂಟ್ ಮಾಡಿರಿ ಸ್ನೇಹಿತರೆ. ನೋಡಿರಿ ಯಾವ ಥರ ಐತಿ ಎಲ್ಲ ತೋರಿಸ್ತೀನಿ ನಿಮ್ಗೆ, ಎಲ್ಲ ನಿಮ್ಮ ಕಣ್ಣು ಮುಂದೆ ತೋರಿಸ್ತೀನಿ ನೋಡಿ ಸ್ನೇಹಿತರೆ. ಇವು ಜಂತುನಾಶಕಗಳು ನೋಡ್ರಿ ಸ್ನೇಹಿತರೆ. ನೋಡ್ರಿ, ಇವು ಕೋಲ್ಜೆಂಡಲ್ ಐರ್ಮೆಂಟನ್ ವೆಟ್ ಕಂಪ್ನಿ ಎಲ್ಲ ಜಂತು ಜಂತುಹುಳದ ಔಷಧಿಗಳು ಇವು ನೋಡ್ರಿ.
ಯಾವ್ದು?
ಎಲ್ಲ ತೋರಿಸ್ತೀನಿ ಸ್ನೇಹಿತರೆ. ಇದ್ರ ರೇಟ್ ನೋಡ್ರಿ, ಎರಡು ಸಾವಿರದ ಎಷ್ಟೋ ಇರ್ಬೋದು, ಅರ್ಧ ಲೀಟ್ರಿನ ಸಿಗ್ತಾವೆ ಸ್ನೇಹಿತರೆ. ಎಲ್ಲ ಥರದ ಔಷಧಿಗಳು ಸಿಗ್ತಾವೆ. ಇದು ನೋಡ್ರಿ ಸ್ನೇಹಿತರೆ, ಗದ್ದಬಾವಿಂದ ಗದ್ದಬಾವು ಬಂದ ಕುರಿಗಳಿಗೆ ಯೂಸ್ ಮಾಡುವ ಔಷಧಿ ನೋಡ್ರಿ ಇದು, ನ್ಯೂ ಜೆಂಡಾ ಪ್ಲಸ್ ಅಂತಂದೇಳಿ. ನಿಮ್ಮ ಕುರಿಗಳಿಗೆ ಗದ್ದಬಾವು ಅಂತಂದ್ರೆ ಈ ಎಣ್ಣೆನ ಯೂಸ್ ಮಾಡಿರಿ ಸ್ನೇಹಿತರೆ. ನೋಡ್ರಿ, ಇದೊಂದು ಕ್ಯಾಲ್ಸಿಯಂ ಅನ್ಸಿತ್ತ ನೋಡಿ ಸ್ನೇಹಿತರೆ, ಕ್ಯಾಲ್ಸಿಯಂ ಟಾನಿಕ್ ಇದು ನೋಡ್ರಿ. ಇದು ಜೆನಾಕ್ಸಿ ಕಂಪ್ನಿ ಇದು. ಇದು ಯಾವುದಂತ ಗೊತ್ತಿಲ್ಲ ಸ್ನೇಹಿತರೆ ಹೆಸರು. ನೀವು ಯೂಸ್ ಮಾಡ್ರಿದ್ರೆ ಕಮೆಂಟ್ ಮಾಡಿರಿ ಯೂಸ್ ಮಾಡಿದ್ರೆ. ಇದರ ರೇಟ್ ಏನು ಐತಪ್ಪ ಅಂದ್ರೆ ಹನ್ನೊಂದು ನೂರ ಇಪ್ಪತ್ತೇಳು ರೂಪಾಯಿ ಐತೆ ನೋಡಿ ಸ್ನೇಹಿತರೆ.
ಎಲ್ಲ ಥರದ.
ಔಷಧಿಗಳು ಸಿಗ್ತಾವೆ ನೋಡಿ ಸ್ನೇಹಿತರೆ. ನಂಬರ್ ಹಾಕಿರ್ತೀವಿ, ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡಿರಿ. ನೋಡ್ರಿ, ಇದು ಮಲ್ಟಿ ವಿಟ ಮಲ್ಟಿ ವಿಟ್ ಜೆಡ್ ಅಂತ ಐತಿ ನೋಡಿ ಸ್ನೇಹಿತರೆ. ಇದು ಕುರಿಗೆ ಭಾಳ ಕೆಲಸ ಮಾಡ್ತಂತ ಹೇಳಿದ್ರೆ ಸ್ನೇಹಿತರೆ. ಇದನ್ನು ತಂದು ಯೂಸ್ ಮಾಡ್ರಿದ್ರೆ ಯೂಸ್ ಮಾಡ್ಬೋದು. ನಾವು ಇನ್ನೂ ಯೂಸ್ ಮಾಡಿಲ್ಲ, ಸ್ಟ್ಯಾಕ್ ತಂದು ಹಾಕ್ತೀವಿ ಸ್ನೇಹಿತರೆ. ಎಲ್ಲ ನಂಬರ್ ಒನ್ ಕೆಲಸ ಮಾಡೋ ಔಷಧಿಗಳೇ ಸ್ನೇಹಿತರೆ, ಎಲ್ಲ ಇವು ಅಂಗಡಿಯಾಗ ಸಿಗೋದು. ಕನಕಗಿರಿ ಭುವನೇಶ್ವರ ಮೆಡಿಕಲ್, ಗಂಗೋತ್ರಿ ರೋಡ್ಗೆ ಐತಿ ನೋಡಿ ಸ್ನೇಹಿತರೆ. ಇದು ಅಂಬೇಡ್ಕರ್ ಸರ್ಕಲ್ ಹತ್ರ ಸ್ವಲ್ಪ ಒಳಗೆ ಬಂತಂದ್ರೆ ಸಿಗುತ್ತೆ ನಿಮ್ಗೆ ಸ್ನೇಹಿತರೆ ಮೆಡಿಕಲ್. ಬೇಕಂದ್ರೆ ನಂಬರ್ ಹಾಕಿ ಹಾಕಿರ್ತೇವೆ ಸ್ನೇಹಿತರೆ, ಕಾಂಟ್ಯಾಕ್ಟ್ ಮಾಡಿರಿ ನೋಡಿರಿ. ಇದು ನೋಡಿ ಸ್ನೇಹಿತರೆ, ಜಿಗ್ಬಾ ಲಿಕ್ವಿಡ್ ಗಬ್ಬದ ಕುರಿಗಳಿಗೆ ಯೂಸ್ ಮಾಡೋ ಔಷಧಿ. ಇದು ಹುಲ್ಗೋಡು ನೋಡಿ ಸ್ನೇಹಿತರೆ. ಇದು ಲಿವ್ ಫಿಫ್ಟಿ ಟೂ ನೋಡಿ ಸ್ನೇಹಿತರೆ, ಲಿವ್ ಫೈವ್ ಟು ಔಷಧಿ ಇದು. ಇದನ್ನ Liv five two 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 ಎದಕ್ಕೆ ಬಳಸ್ತಾರಪ್ಪ ಅಂದ್ರೆ ಸ್ನೇಹಿತರೆ, ಅರಿಶಿನ ರೋಗ ಬಂತಪ್ಪ ಅಂದ್ರೆ ಇದನ್ನ ಬಳಸಿದ್ರೆ ಕುರಿ ಒಂದೇಟಿ ಆರಾಮ ಆಕಾವ ನೋಡಿ ಸ್ನೇಹಿತರೆ. ಅರಿಶಿನ ರೋಗಕ್ಕೆ ಓ ಪ್ಲಸ್ ಪೌಡ್ರ ಇದನ್ನು ಎರಡು ಮಿಕ್ಸ್ ಮಾಡಿ ಹಾಕ್ಬೇಕು ನೋಡಿ ಸ್ನೇಹಿತರೆ, ಒಂದೇಟಿ ಕುರಿ ಆರಾಮ ಆಕಾವ. ಇದು ಕ್ಯಾಲ್ಸಿಯಂ ಟಾನಿಕ್ ನೋಡಿ ಸ್ನೇಹಿತರೆ, ಇದು ಜನಕ್ಷಿ ಕಂಪ್ನಿ ಕ್ಯಾಲ್ಸಿಯಂ ಟಾನಿಕ್. ಎಲ್ಲ ಥರದ ಔಷಧಿಗಳಿದಾವೆ, ಕ್ಯಾಲ್ಸಿಯಮ್ಮು, ಲಿವರ್, ನಿಮ್ಗೆ ಯಾವ್ದು ಬೇಕೋ ಅದು ಸಿಗ್ತೈತೆ ಸ್ನೇಹಿತರೆ. ನೋಡಿರಿ, ಎಲ್ಲ ಥರದ ಔಷಧಿಗಳು ಇದ್ದಾವೆ ಸ್ನೇಹಿತರೆ. ಅಂಗಡಿಗೆ ಒಂದ್ಸಲ ಯುಜಿ ವಿಸಿಟ್ ಮಾಡಿರಿ, ಎಲ್ಲ ಥರದ ಔಷಧಿಗಳು ಸಿಗ್ತವೆ. ಇಂಜೆಕ್ಷನ್, ಐರಿಮೆಂಟೆನ್, ಡೋರಾಮೆಂಟೆನ್, ಕುರಿ ಕೆಮ್ತಿದ್ರ, ಉಚ್ಕೊಂತಿದ್ರ, ಗುಳಿಗೆ, ಎಲ್ಲ ಥರದ ಔಷಧಿಗಳು ಸಿಗ್ತವೆ ನೋಡಿರಿ ಸ್ನೇಹಿತರೆ. ಇದು ನೋಡಿ ಸ್ನೇಹಿತರೆ, ಡೆಮ್ಮಿ ರೋಗದ ಅನ್ಸುತ್ತೆ. ಡೆಮ್ಮಿ ಗಿಮ್ಮಿ ಏನಾರ ಕರ್ರಗತ್ತಂದ್ರೆ ಅದಕ್ಕೆ ಹಾಕಿದ್ರೆ ಒಂದೇಟಿ ಕಂಟ್ರೋಲ್ ಆಗ್ಬೋದು ನೋಡಿ ಸ್ನೇಹಿತರೆ. ಡೆಮ್ಮಿದು ಕೊಟ್ಟರ ಚಿತ್ರನ ನೋಡಿರಿ. ಇದು ಭಾಳ ಒಳ್ಳೆ ರಿಸಲ್ಟ್ ಐತಿ ಸ್ನೇಹಿತರೆ. ನಮ್ಮ ಆಡಿಗೆ ಸ್ವಲ್ಪ ಆರಾಮಿದ್ದಲಾಗ ತಂದು ಹಾಕಿದ್ವಿ, ಭಾಳ ಕೆಲಸ ಮಾಡಿದ್ ಸ್ನೇಹಿತರೆ. ಇದು ನೋಡ್ರಿ, ಬ್ಲೂಟನ್ ಟಾನಿಕ್ ಥರನ ಪಿ ಆರ್ ಬೂಸ್ಟ್ ಅಂತ ಐತಿ ನೋಡಿ ಸ್ನೇಹಿತರೆ. ಬ್ಲೂಟನ್ ಐತಲ್ಲ, ಅದೇ ಥರ ಅನ್ಸುತ್ತೆ. ಭಾರಿ ಕೆಲಸ ಮಾಡ್ಬೋದು. ನಾವು ಯೂಸ್ ಮಾಡಿಲ್ಲ ಸ್ನೇಹಿತರೆ, ನೀವು ಯಾರು ಯೂಸ್ ಮಾಡ್ರಿ ಕಮೆಂಟ್ ಮಾಡಿರಿ.
ಎಲ್ಲೈತಿ?
ಇದು ಲಿವರ್ ಟಾಸ್ಕ್ ಸ್ನೇಹಿತರೆ, ನಾವು ಆಲೇ ಯೂಸ್ ಮಾಡಿದ್ವಿ ಇದನ್ನ.
ಅಲ್ಲ ಮಾಡಿದಲ್ಲ ಅದನ್ನ.
ಭಾರಿ ಕೆಲಸ ಮಾಡ್ತೈತಿ ಇದು. ಕುರಿ ಗಬ್ಬದ ಯಾವ್ದು ಎಚ್ ಎಸ್ ಆಗಲಿ ಎ ಟಿ ಇಂಜೆಕ್ಷನ್ ಮಾಡಿದಾಗ ಲಿವರ್ ಟಾಸ್ ಹಾಕಿದ್ರೆ ಭಾಳ ಒಳ್ಳೇದು ನೋಡಿ ಸ್ನೇಹಿತರೆ. ಕುರಿ ತಂಪಾಗಿರ್ ತಂಪಾಕವ, ಏಟಾಗಿರ್ತಲ್ಲ ಜಾಸ್ತಿ, ಕುರಿ ತಂಪಾಕ ಸ್ನೇಹಿತರೆ, ಹಾಕ್ಬೋದು ಇದನ್ನ.
ನೋಡ್ರಿ, ಐದು ಲೀಟ್ರ್ನು ಸಿಗ್ತಾವೆ ನೋಡ್ರಿ ಸ್ನೇಹಿತರೆ ಇಲ್ಲಿ. ನೋಡ್ರಿ, ಐದು ಲೀಟ್ರ್ ಐತಿದೆ. ರೇಟ್ ಏನೈತಿ ತೋರಿಸ್ ನಿಮ್ಗೆ.
ಹಾಕ್ಬೋದು ಸ್ನೇಹಿತರೆ. ಇದಕ್ಕೆ ಭಾರಿ ಕುರಿ ಭಾರಿ ಮಸ್ತ್ ಮೇಯ್ತಾವ. ಇದ್ರಾಗ ಒಂದು ಪುಡಿ ಗಿಡಿ ಇತ್ತಪ್ಪ ಅಂದ್ರೆ ಪುಡಿ ಮಿಕ್ಸ್ ಮಾಡಿ ಹಾಕಿದ್ರೆ ನಡೀತೈತೆ ಸ್ನೇಹಿತರೆ. ಯಾರು ಅಲ್ಲಿ ಕೊಡ್ತಾರೆ ಮೆಡಿಕಲ್ ಕೇಳಿದ್ರೆ ಹಾಕಿದ್ರೆ ಹಾಕ್ಬೋದು ಸ್ನೇಹಿತರೆ ಪುಡಿ. ನೋಡಿರಿ, ಇದರ ರೇಟು
ರೇಟ್ ಐತಲ್ಲ ನಿನ್ನು.
ನೋಡಿರಿ ಅಷ್ಟಂತ ಐತ್ರಿ. ನೋಡಿ ಹಾಕ್ತಾನ ಅಣ್ಣ ಬಂದು ಕನಕಗಿರಿ ಭುವನೇಶ್ವರ ಮೆಡಿಕಲ್ಗೆ ವಿಸಿಟ್ ಮಾಡಿರಿ. ನೋಡಿರಿ, ಐದು ಲೀಟ್ರಿಂದ ಐತಿ. ಇವು ಕ್ಯಾಲ್ಸಿಯಂ ಟಾನಿಕ್ ನೋಡ್ರಿ. ಇದು ಎಲ್ಲ ಥರದ ಔಷಧಿ ಅದ ನೋಡ್ರಿ ಸ್ನೇಹಿತರೆ. ಇನ್ನು ಬಾಕ್ಸ್ನಾಗ ಹಂಗೆ ಅದಾವ ಸ್ನೇಹಿತರೆ, ಇನ್ನು ಹೊರಗೆ ತೆಗೆದು ಇಟ್ಟಿಲ್ಲ ನೋಡಿದ್ರೆ. ಒಳಗೆ ಭಾಳ ಅದಾವ ಸ್ನೇಹಿತರೆ ಔಷಧಗಳು ನೋಡಿರಿ. ಇದೊಂದು ಇದಕ್ಕೆ ಕುರಿ ಭಾರಿ ಮಸ್ತ್ ಮೈತಿ ನೋಡಿ ಸ್ನೇಹಿತರೆ. ಇದೊಂದು ಭಾರಿ ಕೆಲಸ ಮಾಡ್ತಾರೆ ಟಾನಿಕ್ ಅಂತ ಹೇಳ್ತಾರೆ. ನೀವು ಯಾರು ಯೂಸ್ ಮಾಡಿದ್ರೆ ನೋಡಿರಿ. ಇವು ಎಲ್ಲ ಥರ ಟ್ಯೂಬ್ಗಳು ಸಿಗ್ತವೆ ನೋಡಿರಿ ಸ್ನೇಹಿತರೆ. ಇದು ಕೆಮ್ಮಿಗೆ ಬರೋದ ಟ್ಯೂಬ್ ನೋಡಿ ಸ್ನೇಹಿತರೆ. ಯಾರ ಏಕ ಕೆಮ್ತಿರ್ತಲ್ಲ ಸ್ನೇಹಿತರೆ, ಅಂಥ ಕುರಿಗಳಿಗೆ ದಿನ ಮೂರು ಮೂರು ಎಮ್ ಎಲ್ ಮಾಡೋಕೆ ಮೂರು ದಿನ ಒಂದೇಟಿಗೆ ಆರಾಮಾಗುತ್ತೆ ನೋಡಿ ಸ್ನೇಹಿತರೆ. ಈ ಟ್ಯೂಬ್ ಕೆಮ್ಮ ಕುರಿಗಳಿಗೆ ಒಂದು ನಂಬರ್ ವರ್ಕ್ ಆಗುತ್ತೆ ನೋಡಿ ಸ್ನೇಹಿತರೆ. ಇದು ನೋಡಿರಿ. ಇದನ್ನು ಕೆಮ್ಮ ಕುರಿಗಳಿಗೆ ಬರುತ್ತೆ. ಈ ಫಸ್ಟ್ ತೋರಿಸಿದ ಅದು ಭಾರಿ ಕೆಲಸ ಮಾಡ್ತಾರೆ. ಇದನ್ನು ಸ್ವಲ್ಪ ಒಂದು ಟೈಮ್ ತಗೊಂತೈತಿ ಇದು. ಆ ಇಂಜೆಕ್ಷನ್ ಫಸ್ಟ್ನಾಗ ತೋರಿಸಿದ್ನಲ್ಲ, ಅದು ಭಾರಿ ಕೆಲಸ ಮಾಡುತ್ತೆ ನೋಡಿ ಸ್ನೇಹಿತರೆ. ಆದಷ್ಟು ತಗೊಂಬರೋರು ಇದ್ರೆ ಅಂತ ತಗೊಂಬಂದು ಯೂಸ್ ಮಾಡಿರಿ. ನೋಡಿರಿ, ಇವು ಮರಿಗಳಿಗೆ ಬಳಸುವ ಔಷಧಿಗಳೇ ನೋಡಿ ಸ್ನೇಹಿತರೆ ಇವೆಲ್ಲ.
ಇದ್ರೊಳಗೆ ಕೆಂಪು
ಅಜ್ವಿಟ್ಟು ಪೈನಾಪಲ್ ಇಂಥವೆಲ್ಲ ಇದಾವೆ ನೋಡಿ ಸ್ನೇಹಿತರೆ. ಇದೊಂದು ನೋಡಿರಿ ಸ್ನೇಹಿತರೆ, ಇದೊಂದು ಹೊಸ ಔಷಧ. ಇವನ್ನ ಯಾವ ಯೂಸ್ ಮಾಡಿಲ್ಲ ಅವು. ನೀವು ಯಾವಾರ ಯೂಸ್ ಮಾಡಿದ್ರೆ ಕಮೆಂಟ್ ಮಾಡಿರಿ. ಇದು ನೋಡಿ ಸ್ನೇಹಿತರೆ, ಇದು ಎಂಡ್ರೋಪ್ಲಕ್ಷನ್ ಡೆಮ್ಮಿ ಮತ್ತು ಕೆಮ್ಮು, ಏನಾರ ಕೆಟ್ಟ ಡೆಮ್ಮಿ ಕೆಟ್ಟ ಕರ್ರಗಾಗಿರುತ್ತಲ್ಲ ಸ್ನೇಹಿತರೆ, ಅಂಥ ಕುರಿಗಳಿಗೆ ಯೂಸು ಮಾಡ್ಬೋದು ನೋಡಿ ಸ್ನೇಹಿತರೆ.
ನೋಡ್ಕೊಂತ ಹುಡುಗರು ನೋಡಕ್ ಕೆಳಗೆ
ಇದನ್ನು ಭಾರಿ ಕೆಲಸ ಮಾಡ್ತೈತಿ ಇದು. ಇದರೊಳಗೆ ಎಣ್ಣೆ ಕೆಂಪಗಿರುತ್ತೆ ಸ್ನೇಹಿತರೆ. ನೋಡಿರಿ, ಒಂದು ಲೀಟ್ರ್ ಐತಿ, ಎರಡು ಸಾವಿರದ ಮುನ್ನೂರ ಎಪ್ಪತ್ತ್ಮೂರು ರೂಪಾಯಿ ಅಷ್ಟು ಐತಿ ನೋಡಿ ಸ್ನೇಹಿತರೆ ಎಮ್ ಆರ್ ಪಿ. ಅಲ್ಲಿ ಹೋಗಿ ಕೇಳಿದ್ರೆ ನೋಡಿ ಹಾಕ್ತಾರೆ, ಮೆಡಿಕಲ್ ಹೋಗಿ ವಿಸಿಟ್ ಮಾಡಿರಿ ಸ್ನೇಹಿತರೆ. ನೋಡಿರಿ, ಸಣ್ಣವು ಸಿಗ್ತಾವೆ, ದೊಡ್ಡವು ಸಿಗ್ತಾವೆ, ಸಣ್ಣ ಬಾಟ್ಲಿ ಪಾವು ಲೀಟ್ರ್ನು ಸಿಗ್ತಾವೆ, ಅರ್ಧ ಲೀಟ್ರ್ನು ಸಿಗ್ತಾವೆ, ಎಲ್ಲ ಥರದ ಔಷಧಿಗಳು ಸಿಗ್ತಾವೆ ನೋಡಿರಿ ಸ್ನೇಹಿತರೆ. ನೋಡಿರಿ, ದೊಡ್ಡವು ಒಂದೊಂದು ಲೀಟ್ರ್ನು. ಇದು ನೋಡಿ ಸ್ನೇಹಿತರೆ, ಕೋಲ್ಜೆಂಡಾಲ್ ಆಯುರ್ಮೆಂಟೆನ್. ಇದಕ್ಕೆ ಯಾವ್ದಕ್ಕಪ್ಪ ಅಂದ್ರೆ ಹಡಪು ಮತ್ತು ಉಣ್ಣಿ ಇಂಥದ್ದು ಯಾವ್ದಾರು ಇತ್ತಪ್ಪ ಅಂದ್ರೆ ಒಂದೆಡೆ ಕಂಟ್ರೋಲ್ ಮಾಡುತ್ತೆ ಸ್ನೇಹಿತರೆ. ಉಚ್ಕಿನ ಅದು ಕುರಿ ಭಾರಿ ಮಸ್ತ್ ಮೇಯ್ತಿ ನೋಡಿ ಸ್ನೇಹಿತರೆ. ಇದಕ್ಕಂದ್ರೆ ನಾವು ಯೂಸ್ ಮಾಡೀವಿ ಆಲೆ. ಹೋದ ವರ್ಷ ಒಂದು ಹತ್ತು ಎಣ್ಣೆಯವ್ರಿಗೆ ಹಾಕ್ಸಿದ್ವಿ ಸ್ನೇಹಿತರೆ, ಹತ್ತು ಕುರಿಗಾರ ಎಣ್ಣೆಯವ್ರು ಹಾಕಿದ್ರು ಇದನ್ನು. ಭಾರಿ ಕೆಲಸ ಮಾಡಿತ್ತು. ನಾವು ಹಾಕಿ ಯೂಸ್ ಮಾಡೀವಿ, ನಾವು ನಮಗೇನು ಕೆಲಸ ಮಾಡಿತ್ತು. ನೀವು ಯಾರ ಈ ಸುಗ್ಗಿ ದಿನಕ್ಕೆ ಹಾಕಾರ ಇತ್ತಪ್ಪ ಅಂದ್ರೆ ಹೋಗಿ ಯೂಸ್ ಮಾಡಿರಿ ಸ್ನೇಹಿತರೆ. ಇದೊಂದು ನೋಡಿ ಸ್ನೇಹಿತರೆ, ಇದು ಕೋಲ್ಜೆಂಡಾಲ್ ಆಯುರ್ಮೆಂಟೆನ್ ಓವರ್ ಆಲ್ ಸೊಲ್ಯೂಷನ್ ಅಂತ ಐತಿ. ಇದು ಬೇರೆ ಕಂಪ್ನಿ ನೋಡಿ ಸ್ನೇಹಿತರೆ, ಒಂದೊಂದು ಕಂಪ್ನಿ ಬೇರೆ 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 ಇರ್ತಾವೆ ಸ್ನೇಹಿತರೆ. ನೋಡಿರಿ, ಹೊಸ ಪ್ಯಾಕಿಂಗ್ ನೋಡಿರಿ ಅಷ್ಟು. ನೀವು ಯಾರು ಯೂಸ್ ಮಾಡ್ರಿ ಮಾಡಿದಾರಿದ್ರೆ ಕಮೆಂಟ್ ಮಾಡಿರಿ. ನೋಡಿರಿ, ಇದು ಕೋಲ್ಜೆಂಡಲ್ ಆಯುರ್ಮೆಂಟೆನ್ ಏನೇನು ಐತಿ ನೋಡಿರಿ ಸ್ನೇಹಿತರೆ, ಎಲ್ಲ ಥರದ ಔಷಧಿಗಳು ನಿ ದೊರೆಯುತ್ತವೆ ಇಲ್ಲಿ ಸ್ನೇಹಿತರೆ.
ಅಡ್ರೆಸ್ ಐತಿ ನೋಡಿ ಅದಕ್ಕೆ.
ನೋಡಿರಿ, ಕಂಟೆಂಟ್ ನಮೂನೆ ಕೊಟ್ಟಾರ, ಕಂಟೆಂಟ್ ಭಾರಿ ಐತಿ ನೋಡಿ ಸ್ನೇಹಿತರೆ. ಕೋಲ್ಜೆಂಡಲ್ ಆಯುರ್ಮೆಂಟೆನ್ ಓವರ್ ಆಲ್ ಸೊಲ್ಯೂಷನ್ ನೋಡಿರಿ, ಇದೊಂದು ಹೊಸದಾಗಿ ಬಂದೈತೆ ನೋಡಿ ಸ್ನೇಹಿತರೆ, ಪರ್ವಿ ಕಂಪ್ನಿ ನೋಡಿರಿ ಸ್ನೇಹಿತರೆ. ಇದು ಇದೊಂದು ನೋಡಿರಿ ಸ್ನೇಹಿತರೆ, ಇದು ಹೊಸದಾಗಿ ಒಂದು ಕಂಪ್ನಿ.
ನಾನು ವಿಪ್ರೂಪ್ ರೇಟ್ ಇಲ್ಲಿ ನೋಡಿ,
ಇದನ್ನು ನಾವು ಯೂಸ್ ಮಾಡಿಲ್ಲ. ಯೂಸ್ ಮಾಡಿದ್ದು ಯೂಸ್ ಮಾಡೀವಿ ಅಂತ ಹೇಳ್ತೀವಿ, ಯೂಸ್ ಮಾಡಲಾರ್ದು ಯೂಸ್ ಮಾಡಿಲ್ಲ ಅಂತ ಹೇಳ್ತೀವಿ ಸ್ನೇಹಿತರೆ. ನೀವು ಯಾರು ಯೂಸ್ ಮಾಡಿದ್ರಿಂದ ಎಣ್ಣೆನ ಕಮೆಂಟ್ ಮಾಡಿರಿ, ನಮಗೆ ಗೊತ್ತಾಗಲಿ.
ಹಾಗೆ ಕೇಳ್ಕೊಂಬರ್ರಿ, ಇದು ರೇಟ್ ಎಷ್ಟು ಅಂತ.
ರಿಸಲ್ಟ್ ಐತೆ ಅಂದ್ರೆ ನಾವು ತಂದು ವಿಡಿಯೋ ಮಾಡ್ತೀವಿ ಸ್ನೇಹಿತರೆ, ಕಮೆಂಟ್ ಮಾಡಿರಿ. ನೋಡಿರಿ, ಕಂಟೆಂಟ್ ಯಾರು ನಮಗೆ ಕೊಟ್ಟಾರ ನೋಡ್ಬೋದು ನೀವು.
ನೋಡ್ರಿ ಟಗರಿನ ಕೊಂಬಿನ ಚಿತ್ರದ್ದು. ನೀವು ಯಾರು ಯೂಸ್ ಮಾಡ್ರೆ ಕಮೆಂಟ್ ಮಾಡಿರಿ ಸ್ನೇಹಿತರೆ, ನಾವು ಯೂಸ್ ಮಾಡಿಲ್ಲ ಇದನ್ನು. ನೋಡ್ರಿ ಯಾವ ಥರ ಐತಿ. ಇದೊಂದು ಕೋಲ್ಜೆಂಡಾಲ್ ಐರ್ಮೆಂಟೆನ್, ಇದು ಇದು ಭಾರಿ ಕೆಲಸ ಮಾಡ್ತದೆ ಸ್ನೇಹಿತರೆ ಕುರಿಗಳಿಗೆ. ಇದಕ್ಕೆ ಇದನ್ನ ಹಾಕಿದ್ರೆ ಕುರಿ ಭಾರಿ ಮಸ್ತ್ ಮೇಯ್ತಾವ. ಸಣ್ಣ ತುಪ್ಪಳಕ್ಕೆ ಬೀಳ್ತದೆ ಕುರಿ, ಆಮೇಲೆ ಬಲ ಮೇಯ್ತಾವ. ಹೆಸರು ದಿನಕ್ಕೆ ಹಾಕಿಬಿಟ್ರೆ ಮಾತ್ರ ಕುರಿ ಉಗಿದೋಗಿ ಬಿಡ್ತಾವೆ ನೋಡಿ ಸ್ನೇಹಿತರೆ, ಅಂದ್ರೆ ದಪ್ಪ ಆಗಿ ಬಿಡ್ತಾವೆ ಸ್ನೇಹಿತರೆ. ಆಮೇಲೆ ಕ್ಯಾಲ್ಸಿಯಂ ಟಾನಿಕ್ ಹಾಕ್ಬೇಕು, ಲಿವರ್ ಟೈ ಜಂತುನಾಶಕ ಹಾಕಿದ ಮೇಲೆ ಕ್ಯಾಲ್ಸಿಯಮ್ ಅಥವಾ ಲಿವರ್ ಟಾನಿಕ್ ಹಾಕಲೇಬೇಕು. ಸುಮ್ಮನೆ ಇನ್ನೊಂದು ಒಂದೊಂದು ಒಂದೊಂದು ಇವನ್ನ ಹಾಕ್ಯಂತ ಹೋದ್ರಂದ್ರೆ ಕುರಿ ಹೀಟ್ ಹಾಕ್ಯಂತ ಹೋಗೋರ್ತಾಗ ನಿಮ್ಗೆ ಕೆಲಸ ಮಾಡಾಗಲ್ಲ ಅವು. ಯಾವಾಗ ಜಂತುನಾಶಕ ಹಾಕಲಿ, ಒಟ್ಟು ಲಿವರ್ ಅಥವಾ ಕ್ಯಾಲ್ಸಿಯಂ ಟಾನಿಕ್ ಹಾಕ್ಲೇಬೇಕು ನೀವು. ಯಾಕಪ್ಪ ಅಂದ್ರೆ ಕುರಿ ಬರೀ ನೀವು ಜಂತುನಾಶಕ ಉಳ್ದ ಔಷಧಿನ ಬರೀ ಏಕೆ ಹಾಕ್ಯಂತ ಹೋದ್ರೆ ಕುರಿಗೆ ಕೆಲಸ ಮಾಡಂಗಿಲ್ಲ. ಅದು ಹಂಗೆಲ್ಲ ಕ್ಯಾಲ್ಸಿಯಂ ಟಾನಿಕ್ ಆಗಲಿ ಲಿವರ್ ಟಾನಿಕ್ ಆಗಲಿ ಜಂತುನಾಶಕ ಹಾಕಿದ ಮೇಲೆ ಅದನ್ನ ಹಾಕ್ಲೇಬೇಕು ನೋಡಿ ಸ್ನೇಹಿತರೆ. ಆದಷ್ಟು ನಿಮ್ಮ ಕುರಿಗಳಿಗೆ ಲಿವರು ಅಥವಾ ಜಂತುನಾಶಕ ಹಾಕಿದಾಗ ಲಿವರ್ ಟಾನಿಕ್ ಹಾಕ್ಲೇಬೇಕು ನೋಡಿರಿ. ಕ್ಯಾಲ್ಸಿಯಮ್ ಆಗಲಿ ಲಿವರ್ ಆಗಲಿ ಈ ಥರ ಹಾಕ್ಯಂತ ಹೋತಂದ್ರೆ ಕುರಿ ಭಾರಿ ಮಸ್ತ್ ಇರ್ತಾವೆ, ಭಾರಿ ಮಸ್ತ್ ಮೇಯ್ತಾವೆ ಸ್ನೇಹಿತರೆ. ಹಂಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ನಮಸ್ಕಾರ ಸ್ನೇಹಿತರೆ, ಧನ್ಯವಾದಗಳು ನಿಮಗೆ. ಮೂವತ್ತೊಂದನೇ ತಾರೀಕಿಗೆ ನಮ್ಮ ಚಾನಲ್ನಲ್ಲಿ ಸಾವಿರ ಜನ ಸಬ್ಸ್ಕ್ರೈಬರ್ ಆಗಿದ್ದಾರೆ ಸ್ನೇಹಿತರೆ. ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ.